ಸ್ನೇಹಿತರೆ, ಸುಮಾರು ಜನರಿಗೆ ಎರಡು ಸಾವಿರ ರೂಪಾಯಿ ಹಣ ಇವತ್ತು ಕ್ರೆಡಿಟ್ ಆಗಿದೆ. ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸುಮಾರು ಜನರಿಗೆ ಎರಡು ಸಾವಿರ ರೂಪಾಯಿ ಹಣ ಕ್ರೆಡಿಟ್ ಆಗಿದೆ. ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ನಿಮ್ಮ ಮೊಬೈಲ್ನಲ್ಲೇ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಕೆಲವ್ರಿಗೆ ಬಂದುಬಿಟ್ಟು ಐದು ಕಂತಿನ ಹಣ ಬಂದಿದೆ, ಆರು ಕಂತಿನ ಹಣ ಬಂದಿದೆ, ಎರಡು ತಿಂಗಳಿಂದ ನನಗೆ ಹಣನೇ ಬಂದಿಲ್ಲ ಅನ್ನೋರು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ನೀಡ್ತೀನಿ. ನೀವಿನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ವಿಡಿಯೋದ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಒಂದು ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸರಿ, ಬನ್ನಿ ಮಾಹಿತಿ ಒಳಗಡೆ ಹೋಗೋಣ. ಸ್ನೇಹಿತರೆ, ಫಸ್ಟು ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರ್ನಲ್ಲಿ ಡಿ ಬಿ ಟಿ ಕರ್ನಾಟಕ ಅಂತ ಟೈಪ್ ಮಾಡಿ. ಅಲ್ಲಿ ಬರೋ ಫಸ್ಟ್ ಲಿಂಕನ್ನು ಕ್ಲಿಕ್ ಮಾಡಿ. ನೋಡಿ, ಈ ಥರ ಒಂದು ಅಪ್ಲಿಕೇಶನ್ ನಿಮಗೆ ಶೋ ಆಗುತ್ತೆ. ಆ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಮೇನ್ ಪೇಜ್ ಬಂದು ಈ ಥರ ಶೋ ಆಗುತ್ತೆ. ಇಲ್ಲಿ "New user, click here to registered" ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಆಧಾರ್ ನಂಬರ್ನ ಎಂಟರ್ ಮಾಡಿ. ನಿಮ್ಮ ಒಂದು ಆಧಾರ್ ಸಂಖ್ಯೆನ ಇಲ್ಲಿ ಎಂಟರ್ ಮಾಡಿ. ಇಲ್ಲೊಂದು ಟಿಕ್ ಬಾಕ್ಸ್ ಇದೆ, ಟಿಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ರಿಜಿಸ್ಟರ್ ಆಗಿರುವಂತಹ ನಿಮ್ಮ ಮೊಬೈಲ್ ಸಂಖ್ಯೆಗೆ ಒಂದು ಒ ಟಿ ಪಿ ಹೋಗುತ್ತೆ. ಒ ಟಿ ಪಿನ ಎಂಟರ್ ಮಾಡಿದ ತಕ್ಷಣ ಕ್ರಿಯೇಟ್ ಎಮ್ ಪಿನ್ ಅಂತ ಬರುತ್ತೆ. ಆ ಕ್ರಿಯೇಟ್ ಎಮ್ ಪಿನ್ನನ್ನು ಎಕ್ಸಾಂಪಲ್ಗೆ ಒನ್ ಟು ತ್ರೀ ಫೋರ್ ಅಂತ ಕೊಟ್ಟು, ಕೆಳಗಡೆನೂ ಕೂಡ ಇನ್ನೊಂದು ನಾಲ್ಕು ಬಾಕ್ಸ್ ಎಂಪ್ಟಿ ಇರುತ್ತೆ, ಅಲ್ಲೂ ಕೂಡ ಒನ್ ಟು ತ್ರೀ ಫೋರ್ ಕೊಟ್ಕೊಳ್ಳಿ. ಲಾಗಿನ್ ಕೊಡಿ. ಲಾಗಿನ್ ಆಗಿದ್ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಬಂದು ನಾಲ್ಕು ಆಪ್ಷನ್ ಇದೆ. ಏನಾಗಿ ಬಂದುಬಿಟ್ಟು ಎರಡು ಆಪ್ಷನ್ ನಿಮಗೆ ಇರುತ್ತೆ. ಇಲ್ಲಿ ಫಸ್ಟ್ನೇದು ಬಂದ್ಬಿಟ್ಟು ಪೇಮೆಂಟ್ ಸ್ಟೇಟಸ್ ಅಂತಿದೆ ನೋಡಿ, ಇದೊಂದು. ಎರಡನೇದಾಗಿ ಬಂದುಬಿಟ್ಟು "Seeding status of Aadhaar in bank account" ಅಂತಿದೆ. ಇದು ಎರಡನ್ನೂ ನೀವು ನೋಡ್ಕೋಬೋದು. ಇಲ್ಲಿ "Seeding status of Aadhaar in bank account" ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಯಾವ ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿದೆ ಅಂತ ಚೆಕ್ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ಪೇಮೆಂಟ್ ಸ್ಟೇಟಸನ್ನು ನೋಡೋದಾದರೆ ಪೇಮೆಂಟ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ಆಪ್ಷನ್ ಇದೆ. ಇವ್ರಿಗೆ ಬಂದುಬಿಟ್ಟು ಗೃಹಲಕ್ಷ್ಮಿ ಹಣ ಬರ್ತಾ ಇದೆ, ಅನ್ನಭಾಗ್ಯ ಸ್ಕೀಮ್ನ ಹಣ ಬರ್ತಾ ಇದೆ. ಇಲ್ಲಿ ಗೃಹಲಕ್ಷ್ಮಿ ಅನ್ನೋದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಅವರಿಗೆ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಕಂತಿನ ಹಣ ಬಂದಿದೆ. ಇವತ್ತು ಅವರಿಗೆ ಎರಡು ಸಾವಿರ ರೂಪಾಯಿ ಹಣ, ಏಳನೇ ಕಂತಿನ ಹಣ ಕೂಡ ಬಂದಿದೆ. ಒಟ್ಟು ಇದೇ ಥರ ಅನ್ನಭಾಗ್ಯ ಸ್ಕೀಮ್ನ ಹಣ ಕೂಡ ಅವರಿಗೆ ಕ್ರೆಡಿಟ್ ಆಗಿದೆ. ಇಲ್ಲಿ ಹೋಮ್ ಪೇಜ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಪೇಮೆಂಟ್ ಸ್ಟೇಟಸ್ ಅಂತಿದೆ ನೋಡಿ, ಇದನ್ನು ಟಚ್ ಮಾಡಿದ ತಕ್ಷಣ ನಿಮಗೆ ಯಾವ ಹಣ ಬರ್ತಾ ಇದೆ, ಗೃಹಲಕ್ಷ್ಮಿ ಹಣ ಬರ್ತಾ ಇದೆ, ಅನ್ನಭಾಗ್ಯ ಸ್ಕೀಮ್ನ ಹಣ ಬರ್ತಾ ಇದೆ ಅಂತ ನೀವು ಚೆಕ್ ಮಾಡ್ಕೋಬೋದು. ಇವಾಗ ಕಳೆದ ಎರಡು ತಿಂಗಳಿಂದ ಪೆನ್ಷನ್ ಹಣ ಬರ್ತಾ ಇದ್ದವರು ಕೂಡ ಸ್ಟಾಪ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಡಿ ಬಿ ಟಿ ಲಿಂಕ್ ಯಾವ ಅಕೌಂಟ್ಗೆ ಆಗಿದೆ, ನಿಮ್ಮ ಆಧಾರ್ ಸೀಡಿಂಗ್ ಯಾವ ಬ್ಯಾಂಕ್ ಅಕೌಂಟ್ಗೆ ಆಗಿದೆ, ಅವ್ರದ್ದು ಪೆನ್ಷನ್ ಕೂಡ ಇದೇ ಒಂದು ಲಿಂಕ್ ಆಗಿರೋ ಅಕೌಂಟ್ಗೆ ಬರ್ತಾ ಇದೆ. ಫಸ್ಟೆಲ್ಲ ಪೋಸ್ಟ್ ಆಫೀಸಲ್ಲಿ ಅವರು ತಗೊಂಡಿರ್ಬೋದು ಅಥವಾ ಕಾವೇರಿ ಗ್ರಾಮೀಣ ಬ್ಯಾಂಕು, ಸ್ಟೇಟ್ ಬ್ಯಾಂಕ್ನಲ್ಲಿ ತಗೊಂಡಿರ್ಬೋದು. ಆದರೆ ಈಗ ನೀವು ಬರ್ತಾ ಇಲ್ಲ ಅಂತ ಕೂಡ ಹೇಳ್ತಾ ಇದ್ರೆ ಈ ಒಂದು ಆಧಾರ್ ಸೀಡಿಂಗ್ನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡಾಗಿದ್ಮೇಲೆ ಗೃಹಲಕ್ಷ್ಮಿ ಹಣ, ಅನ್ನಭಾಗ್ಯ ಹಣ ಯಾವ ಅಕೌಂಟ್ಗೆ ಬರ್ತಾ ಇದೆ, ಅದೇ ಅಕೌಂಟ್ಗೆ ಪೆನ್ಷನ್ ಹಣ ಕೂಡ ಬರ್ತಾ ಇದೆ. ಒಂದು ವೇಳೆ ನಮಗೆ ಗೃಹಲಕ್ಷ್ಮಿನೂ ಬರಲ್ಲ, ಅನ್ನಭಾಗ್ಯನೂ ಬರಲ್ಲ, ಬರೀ ಪೆನ್ಷನ್ ಮಾತ್ರ ಬರ್ತಾ ಇತ್ತು ಅನ್ನೋರು ಕೂಡ ಈ ಡಿ ಬಿ ಟಿಯಲ್ಲಿ ನೀವು ಲಾಗಿನ್ ಮಾಡಿದ ತಕ್ಷಣ ನಿಮ್ಮ ಆ ಪೆನ್ಷನ್ ಅಮೌಂಟ್ ಎಲ್ಲಿಗೆ ಹೋಗ್ತಾ ಇದೆ ಅಂತ ಕಂಡುಹಿಡ್ಕೋಬೋದು. ಓಕೆ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ಮುಂದಿನ ಒಂದು ಉಪಯೋಗಕರವಾದ ಮಾಹಿತಿಯಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. Thank you friends.